ಹರೇ ಕೃಷ್ಣ. ಆತ್ಮೀಯರೇ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಇವತ್ತು ನಾವು ಧನುರಾಶಿಯವರ ಗುರುಬಲ ಮತ್ತು ಶನಿ ರಾಹು ಕೇತುವಿನ ಗೋಚಾರ ಫಲ ಸ್ವಲ್ಪ ತಿಳಿಯೋಣ. ಗುರುಬಲವಿದೆ, ಮದುವೆ, ಸಂತಾನ ಭಾಗ್ಯಕ್ಕೆಲ್ಲ ಒಳ್ಳೆಯ ಸಮಯ, ಸಂತೋಷವಾಗಿರುವಿರಿ, ಯಾವಾಗಲೂ ಶುಭ ಕಾರ್ಯದ ಗಡಿಬಿಡಿಯಲ್ಲಿರುವಿರಿ. ಅದರಂತೆ ಪೂಜೆ ಪುರಸ್ಕಾರ, ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಗಳು ನಡೆಯುತ್ತಿರುತ್ತವೆ. ಈಗ ಸದ್ಯಕ್ಕೆ ಒಳ್ಳೆಯ ಕಾಲ. ಪಿಕ್ನಿಕ್, ಯಾತ್ರೆ ಎಲ್ಲವೂ ಇರುತ್ತೆ. ದಾಂಪತ್ಯದಲ್ಲಿ ಪ್ರೀತಿ, ಪ್ರೇಮ, ಸುಖ ಸಂತೋಷಗಳು ಇರುತ್ತವೆ. ಒಳ್ಳೆಯ ಸ್ಥಾನಮಾನ, ಗೌರವ ಹೆಚ್ಚುವುದು. ಇಲ್ಲ ಇದ್ಯಾವುದು ಆಗ್ತಾ ಇಲ್ಲ ಅಂತ ನೀವು ಹೇಳೋದಾದರೆ ನಿಮ್ಮ ರಾಶಿ ಧನುರಾಶಿ ಅಲ್ಲ, ಅಥವಾ ನಿಮ್ಮ ದಶಾಭುಕ್ತಿ ತುಂಬ ಕೆಟ್ಟದಾಗಿದೆ ಅಂತ ಅರ್ಥ. ಅದಕ್ಕಾಗಿ ಜ್ಯೋತಿಷ್ಯಶಾಸ್ತ್ರ ಸುಳ್ಳು, ಸುಮ್ಮ ಸುಮ್ಮನೆ ಏನೇನೋ ಹೇಳ್ತಾರೆ ಅಂದರೆ ಹೇಳ್ತಾ ಇರಿ. ಅದಿರಲಿ, ನಿಜವಾದ ಧನುರಾಶಿಯವರಿಗೆ ಇಷ್ಟೆಲ್ಲ ನಡೀತಾ ಇರಬೇಕಾದ್ರೆ ದೃಷ್ಟಿ ಅಂದರೆ ಕಣ್ದೃಷ್ಟಿ ಕೂಡ ತಗಲುವ ಸಾಧ್ಯತೆ ಇದೆ. ಇದರಿಂದ ನಿಮಗೆ ಆಗಾಗ ಜ್ವರ ಬಂದಂತೆ, ಹೊಟ್ಟೆ ನೋವು, ಏನೋ ಹುಷಾರಿಲ್ಲ ಅಂತ ಭಾಸವಾಗುವುದು. ಇದು ಅತಿಯಾದರೆ ಮಾತ್ರ ಡಾಕ್ಟರ್ ಹತ್ರ ಹೋದರೆ ಸಾಕು, ಇಲ್ಲಾಂದರೆ ಸಣ್ಣ ಪುಟ್ಟದಕ್ಕೆ ದೃಷ್ಟಿ ನಿವಾರಿಸಿದ್ರೂ ಸಾಕು. ಈ ವರ್ಷ ಮದುವೆ ಆದರೆ ಸುಖವಾಗಿ ಇರ್ತೀರಿ. ನಿಮ್ಮ ಸಂಗಾತಿಗೂ ಪ್ರಮೋಷನ್ ಸಿಗುವ ಸಾಧ್ಯತೆ ಇದೆ. ನಿಮ್ಮಲ್ಲಿ ಒಳ್ಳೆಯ ಗುಣಗಳು ಹೆಚ್ಚಾಗುವುದು. ಆದರೆ ನೀವು ನಿಮ್ಮಷ್ಟಕ್ಕೆ ಸಂತೋಷವಾಗಿರುವಾಗ ನೀವಾಯಿತು, ನಿಮ್ಮ ಫ್ಯಾಮಿಲಿ ಆಯಿತು ಅಂದಾಗ ನಿಮ್ಮ ಸ್ನೇಹಿತರು ಬೇಸರವಾಗಿ ದೂರವಾಗುವ ಸಾಧ್ಯತೆ ಇದೆ. ನೋಡಿ, ಸ್ನೇಹವೂ ಬೇಕಾದರೆ ಎರಡೂ ಬ್ಯಾಲೆನ್ಸ್ ಮಾಡಿ. ಅದೇ ರೀತಿ ಅಣ್ಣ ತಮ್ಮಂದಿರ ಜೊತೆ ಮನಸ್ತಾಪ ಬರೋ ಸಾಧ್ಯತೆ ಕೂಡ ಇದೆ. ಅವರೆಲ್ಲರ ಜೊತೆ ಶಾಂತಿ ಸಮಾಧಾನವಾಗಿ ವ್ಯವಹರಿಸಿ. ಇಲ್ಲಾಂದರೆ ಇದರಿಂದ ನಿಮ್ಮ ತಾಯಿಯವರ ಆರೋಗ್ಯ ಕೆಡುವ ಸಾಧ್ಯತೆ ಕೂಡ ಇದೆ. ಆಸ್ತಿ ವಿಷಯದಲ್ಲಿ ತುಂಬ ಎಚ್ಚರಿಕೆ ವಹಿಸಬೇಕು. ಅಕ್ಟೋಬರ್ ನಂತರ ಕೆಲವು ಬದಲಾವಣೆ ಕಂಡುಬರುತ್ತೆ. ಹಾಗಾಗಿ ಈಗಲೇ ಸದ್ಯಕ್ಕೆ ವಾಹನ ಖರೀದಿನೋ ಆಸ್ತಿ ಖರೀದಿನೋ ಮಾಡಲು ಸಕಾಲ. ಒಳ್ಳೊಳ್ಳೆ ಗುರುಗಳ ಭೇಟಿಯ ಯೋಗವೂ ಇದೆ. ಹಳೆಯ ಬಾಕಿ ವಸೂಲಿ ಆಗುತ್ತೆ. ಪಾರ್ಟ್ನರ್ಶಿಪ್ನಿಂದ ಒಳ್ಳೆಯದಾಗುತ್ತೆ. ಆದರೂ ಏನೋ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಕೆಲವು ಹಳೆಯ ರೋಗ ಉಲ್ಬಣಗೊಳ್ಳುವ ಸಾಧ್ಯತೆಯೂ ಇದೆ. ಎಲ್ಲವೂ ಎಲ್ಲರಿಗೂ ಅಪ್ಲೈ ಆಗೋದಿಲ್ಲ. ನಿಮ್ಮ ಲಗ್ನದ ಮೇಲೂ ಫಲಗಳು ಇರುತ್ತೆ. ಅದು ಯಾವುದೆಂದು ತಿಳಿದು ಅದರ ಫಲವನ್ನು ನೋಡಿ ತಿಳಿದುಕೊಂಡು ಮುಂದಿನ ನಡೆ ಇರಲಿ. ಮತ್ತೆ ಉಳಿದ ಗ್ರಹಗಳ ದೋಷಕ್ಕೆ ಪರಿಹಾರವಾಗಿ ಗಣಪತಿ ಆರಾಧನೆ, ರುದ್ರಾಭಿಷೇಕ, ಹನುಮಾನ್ ಚಾಲೀಸ ಪಠಿಸಿ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಅಶ್ವತ್ಥ ಸೇವೆ, ಆಂಜನೇಯನಿಗೆ ವೀಳ್ಯದೆಲೆ ಆಹಾರವನ್ನು ಸಮರ್ಪಿಸಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.